Tej Prabhu ನ್ಯೂಸ್ಗೆ ಸ್ವಾಗತ. ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವ ಶ್ರೀ ಅಷ್ಟವಿನಾಯಕ್ ಯುವಕ ಮಂಡಳ ಹನುಮಾನ್ ನಗರ್ ಉತ್ಸವ ಕಮಿಟಿ ಸಂಕೇಶ್ವರ್ ಇವರ ವತಿಯಿಂದ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಭವ್ಯ ಆರ್ಕೆಸ್ಟ್ರಾ ಸಂಗೀತ ರಸಮಂಜರಿ ಕಾರ್ಯಕ್ರಮ ವಿಶೇಷವಾಗಿ ಜರುಗಿತ್ತು. ಈ ವಿಶೇಷವಾಗಿ ಆಗಮಿಸಿದ ಕಾಮಿಡಿ ಕಲಾವಿದ ಮಲ್ಲು ಜಮಖಂಡಿ ಮತ್ತು ಅವರ ತಂಡದವರಿಂದ ರೀಲ್ಸ್ ಮತ್ತು ಹಾಸ್ಯ ಕಾರ್ಯಕ್ರಮ ಅತಿ ಆಕರ್ಷಕವಾಗಿ ನಡೆದವು. ಹಿಂದೆ ಎಂದೂ ಸೇರಲಾರದಷ್ಟು ಕಿಕ್ಕೇರಿ ಜನರು ನೋಡಲು ಆಗಮಿಸಿದ್ದರು. ಎಲ್ಲ ಕುರ್ಚಿಗಳು ಫುಲ್ ಆಗಿದ್ದವು. ಎದ್ದುಕೊಂಡು ಅಲ್ಲಲ್ಲಿ ಕುಳಿತುಕೊಂಡು ಸಾವಿರಾರು ಜನರು ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ಆನಂದಿಸಿದರು. ಶಾಂತತೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಯಿತು. ಭವ್ಯ ಆರ್ಕೆಸ್ಟ್ರಾ ನಿರೂಪಣೆ ಆದಿತ್ಯ ರೋಕಡೆ ಇವರು ಮಾಡಿದರು. ಮಲ್ಲಿಕಾರ್ಜುನ್ ಹಾಗೂ ತಂಡದವರು ಜಾನಪದ ಗೀತೆ ಮತ್ತು ನೃತ್ಯಗಳು ಬಹಳ ಚೆನ್ನಾಗಿ ನಡೆದವು.
ಅನಾಥ ರೂಪದಿರಿ. ಭಾಳ ದಿನ ಆತ ಕಡೆ ಬರ್ಬೇಕನ್ನೋ ಆಸೆ ಇತ್ತು, ಬರಕ್ ಆಗಿರಲಿಲ್ಲ. ಇವತ್ತು ಟೈಮ್ ಕೂಡಿ ಬಂದತಿ. ಆ ಬಹಳ ಖುಷಿ ಆತ ನಿಮ್ನೆಲ್ಲರೂ ನೋಡಿ. ಆಮೇಲೆ ನಿಮ್ಗೆ, ಮಲ್ಲಿಕಾರ್ಜುನ ಅಣ್ಣಗೆ, ನಮಗೆ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಂತ ಎಲ್ಲ ಅಂತಮ್ಮರಿಗೆ ಎಲ್ರಿಗೂ ನಮಸ್ಕಾರ. ನಾ ಆಮೇಲೆ ಮಾತಾಡ್ತೀನಿ, ನಾ ಮಾತಾಡ್ತಾನೆ.
ನಮಸ್ಕಾರ ಎಲ್ಲರೂ. ಎಲ್ಲರೂ ಹೆಂಗದೀರಿ? ಫುಲ್ ಹುರುಪದಿರಿ ಬಿಡ್ರಿ. ಫಂಕ್ಷನ್ ಮುಗಿ ಮಟ್ಟ ಹಿಂಗ ಹುರುಪಿನಾಗಿರಿ. ಸೊ ಎಲ್ಲ ನಮ್ಮ ಫಂಕ್ಷನ್ ಕರ್ಸಿದಂತ ಮಲ್ಲನವ್ರಿಗಾಗ್ಲಿ.
ನಮಸ್ಕಾರ ಎಲ್ಲರಿಗೂ. ಹೆಂಗದ್ರಿ ಎಲ್ಲರೂ? ಫುಲ್ ಹುರುಪದ್ರಿ ಎಲ್ಲರೂ. ಈ ಕಾರ್ಯಕ್ರಮ ಕರೆಸಿದಂತ ಗುರು ಹಿರಿಯರಿಗೂ ಎಲ್ಲರಿಗೂ ನಮಸ್ಕಾರ ರೀ. ವೇದಿಕೆ ಮೇಲೆ ಕೂತಂತ ಕಲಾವಿದರಿಗೂ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಫುಲ್ ಹುರುಪದಿರಿ, ನೋಡಿ ಖುಷಿ ಆಯ್ತು. Thank you so much ಎಲ್ಲರಿಗೂ. ನಮ್ಮ ಸ್ವಂತ ಒಂದೆರಡು ಮಾತಾಡ್ತಾರೆ. ಹಲೋ ಬಚ್ಚಿ.
ನಿಮ್ಮೆಲ್ಲ ನಿಮ್ನೆಲ್ಲರೂ ನೋಡಿ. ಈಗ ಒಂದು ಸಣ್ಣ ಡೈಲಾಗ್, ಹುಡುಗ್ಯಾರ್ದು ಹೊಡಿಲೋ ದೋಸ್ತಿ ಬಗ್ಗೆ ಹೊಡಿಲೋ? ಹ ದೋಸ್ತಿ ಬಗ್ಗೆ ಹುಡುಗ್ಯಾರ್ದು ಬೇಡ. ಅಕ್ಕ ಯಾಕ ಯಾರು ಸಿಕ್ಕಿಲ್ಲ ಹೆಂಗೇನ ಆಸೆ ಬಿಟ್ಟು ಬಿಟ್ರೆ? ಹಾ ನಮಗ್ ಕಷ್ಟ ಅಂತ ಬಂದಾಗ ದೂರ ನಿಂತು ಕೈ ಕಟ್ಕೊಂಡು ನೋಡು ಹತ್ತು ದೋಸ್ತರು ಇರೋಕ್ಕಿಂತ ನಮಗ್ ಕಷ್ಟ ಅಂತ ಬಂದಾಗ ನಮ್ ಜೋಡ ಹೆಗಲ್ ಕೊಡು ಒಬ್ಬ ದೋಸ್ತ ಇದ್ರೆ ಸಾಕ. ಅಂತ ದೋಸ್ತರು ಬಹಳ ಮಂದಿ ಅದಾರ ನನಗ. ನಮ್ಮ ಇಡೀ ಟೀಮ್ ಐತಿ. ಲವ್ ಮಾಡೋದು ನಿನ್ ಭಾಳ ದೊಡ್ಡ ವಿಷಯನಲ್ಲ, ಗೊತ್ತೈತಿ ನಿಮ್ಗ. ನಮ್ಮ ಮುಂಚೆ ಹೇಳ್ತಿದ್ದೆ, ಇನ್ನೊಂದ್ಸಲ ಅದನ್ನ ಹೊಳೆ ಹೇಳ್ತೀನಿ. ಹುಡುಗಿಯರಿಗೆ ಟೆನ್ಷನ್ ಇರಂಗಿಲ್ಲ ಹುಡುಗರನ್ನ ಪಟಾಯ್ಸಕ. ಹತ್ತು ರೂಪಾಯಿ ಬೇರೆ ಲೆವೆಲ್ ಹಚ್ಕೊಂಡ್ ಬಂದ್ಬಿಟ್ರೆ ಮುಗೀತು. ಹುಡುಗರು ಹಂಗ ಸಿಕ್ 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 ಸಿಕ್ಕಂಗ್ ಓಡಾಡ್ತಾವ. ಅಂದ್ರೆ ಹುಡುಗರು ಹಂಗಲ್ಲ, ಚಲೋ ಚಲೋ ಅರಿವಿ ತಗೋಬೇಕು, ಯಾವಂದ್ರೆ ಗಾಡಿ ತರ್ಬೇಕು, ಗಾಡಿಗೆ ಎಣ್ಣೆ ಹಾಕ್ಬೇಕು, ನಾಯಿಗಿತ್ತೆ ಆರಾರು ತಿಂಗಳು ವರ್ಷಗಟ್ಲೆ ಅಡ್ಡಾಡ್ಬೇಕು. ಅದಾದ್ಮೇಲೂ ಅಟ್ರಾಗ ನಮಗ್ ಸಿಕ್ಕಳು ಸಿಕ್ಕಳು ಅಟ್ರಾಗ ಬೇರೆ ಬಾರ್ಸ್ಕೊಂಡು ಹೋದಂದ್ರೆ ಹೋಗಿದ್ದೆ. ಹಂಗಾಗಿ ಅದ್ರ ಮ್ಯಾಗಿಂದ ಆಸೆ ಬಿಟ್ಟು ಬಿಡ್ರಿ. ಜೀವನದಾಗ ಒಂದ್ ದಿಟ್ ಏನ್ರ ಸಾಧನೆ ಗೀದ್ನೆ ಮಾಡ್ರಿ ಅಂತಂದ್ರ ವಲ್ಲವ ಬ್ಯಾಸರ ಆಗಿತ್ತಂದ್ರೆ ಕೇಳಂಗಿಲ್ಲ, ಅಟ್ಟು ನಿಮ್ ಹಿಂದೆ ಬೆನ್ನ ಹತ್ತಾರ. ಜೀವನದಾಗ ಶಾಶ್ವತವಾಗಿ ಉಳಿಯೋ ಪ್ರೀತಿ ಅಂತಂದ್ರ ಅದು ಅವ್ವ ಅಪ್ಪನ ಪ್ರೀತಿ ಅಷ್ಟ. ಅವ್ವ ಅಪ್ಪನ ಪ್ರೀತಿ ಮುಂದೆ ಯಾವ ಪ್ರೀತಿನೂ ಶಾಶ್ವತ ಅಲ್ಲ. ತಗೊಳ್ಳ ವಲ್ಲ ನೀ ನನಗೆ ಹೇಳಿ ಎಲ್ಲ ಒಂದ್ ಕಡೆ ಮಾರ್ಕೆಟ್ನಾಗ ಹೋಗಾಕ ಆಕಿ ಕೂಸು ಹೋಗ್ಬೇಕು, ಮಮ್ಮಿ ಮಮ್ಮಿ ನಮ್ಮ ಅಪ್ಪ ಆಗಿದ್ರೆ ಚಲೋ ಆಕಿತ್ಲ ಅಂತ ಹಂಗ ಬೆಳಿಬೇಕು. ನಮಗೆ ಯಾವ ಹಂಗಾಗಿಲ್ಲ, ಮತ್ ನೀವು ನಂದ ಹೋಗದನ್ನ ತಂದ್ಬೇಡ್ರಿ. ಐಡಿಸೈತಿ ನಿನ್ನ ಗುಂಗ, ದಿಕ್ಕ ತಪ್ಪೈತಿ ನನಗೀಗ, ಗಚ್ಚ ಕುಂತಿ ನೀ ಮನದಾಗ, ಸಿಕ್ಕಂಗಾಗೈತಿ ಸ್ವರ್ಗ. ಎಕ್ಸ್ಕ್ಯೂಸ್ ಮೀ, ಇಲ್ಲಿ ಪಾರಿವಾಳ ಎಲ್ಲೈತಿ?
ಎಸ್. ಪಾರಿವಾಳ
ಇಲ್ಲೊಂದು ಹುಡುಗಿ ಅದಾಳಲ್ರಿ, ಆಕಿನ ಹೆಸರು ಪಾರಿವಾಳ ಅಂತ ಕರೀರಿ.
ಪಾರಿವಾಳ ಅಲ್ಲೋ, ಪರಿಮಳ.
ಹ್ಮ್ ಸಾರಿ ಸಾರಿ ಪರಿಮಳ ಕರ್ಸ್ರಿ ಆಕಿನ.
ಯಾಕೆ
ಒಯ್ಯಾಕ ಲಗ್ನ ಆಗಿ ಕರ್ಕೊಂಡು ಹೋಗಾಕ ಹೆಣ್ಣು ನೋಡಕ್ ಬಾ ಅಂತ ಹೇಳಿದ್ರಂತ ನಾನು ಬೆಂಗಳೂರಿಂದ ಬಂದೀನಿ.
ಯಾಕೆ ನೀನೇ ಹೆಣ್ಣು ನೋಡಕ್ ಬಂದ್ಯಾ?
ಎಸ್.
ಇದು ಹೆಣ್ಣು ನೋಡಕ್ ಬರೋ ಪದ್ಧತ
ಇನ್ನೇನು ಆಧಾರ್ ಕಾರ್ಡ್ ತರಬೇಕಿತ್ತ ಹೆಂಗನ? ನಾನೇ ಗಂಡು.
ಅಲ್ಲೋ?
ಹ್ಮ್
ಕೈಯಾಗ ಏನ್ ಸಂಪರ್ಕ ಏನ್ ಹಿಡ್ಕೊಂಡ್ ಬರಂಗಿಲ್ಲ, ಬಟ್ ಹಂಗಲ್ಲ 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 ಹಂಗ ಬಂದ
ಕೈ ನಾನಾ ಬರೋದು ವಾಚಾಗೈತೀನಿ, ಮತ್ತೆ ಕೈಯಾಗ ಏನ್ರ ಹಿಡ್ಕೊಂಡ್ ಬರ್ಲೆ? ಏನಿಲ್ಲ, ಖಾಲಿ.
ಖಾಲಿ.
ಹಾ, ಮದುವೆ ಆಗಾಕ
ಮತ್ತೆ ಇಲ್ಲಿ ಬಂದಿ? ಅಲ್ಲೋ, ನಿಂತಾಕ ಏನು ಇಲ್ಲ ಅಂದ್ರೆ ಮತ್ತೆ ಇಲ್ಲಿ ಬಂದಿ?
ಏನಿಲ್ಲ. ಏನ್ ಮಾತಾಡ್ತೀವ ಕಿಸ್ಬಾಯ್ ತಂದ? ಮದುವೆ ಆಗಾಕ ಏನ್ ಬೇಕಾದ ಐತ್ ನನ್ ಕಡೆ. ಅಂದ್ರ ರೊಕ್ಕ ರೂಪಾಯಿ ಎಲ್ಲ ಗ್ರ್ಯಾಂಡ್ ಆಗಿ ಮದುವೆ ಆಗಾಕ ಎಲ್ಲ ಐತ್ ನನ್ ಕಡೆ.
ಹೌದನ?
ಹಾ, ಕರ್ಸ್ರಿ ಪಟ್ನ. ನೀ ಯಾವ ಮನಿ ಕೆಲಸದವ್ರೆಲ್ಲ ಬಾಯ್ ಹಾಕಂಗಿಲ್ಲ ನನ್ ಕೂಡ.
ಏ ಅದ ನೋಡ, ಸುಮ್ಮನೆ ನನ್ನ ತಲೆ ಭಾವನಿಸ್ಬೇಡ.
ಹ್ಮ್ ಹೆಂಗ್ ಬಾವತ್ತದ
ಏ ಪರಿಮಳ ಅಪ್ಪನ.
ಮಾಮಾರ?
ಹಾ ಹಾ, ಇರ್ಲಿ ಇರ್ಲಿ, ಇದು ಇರುತ್ತು ಬರ್ಲಿ, ಹಿಂಗ್ ಮೇಂಟೈನ್ ಮಾಡುತ್ತ ಬಾ.
ಸಾರಿ ಮಾಮಾರ, ಸಾರಿ. ಕರ್ಸ್ರಿ ನಿಮ್ಮ ಮಗಳನ್ನ. ಹ್ಞೂ ರೀ ಮಾಮಾರ.
ಪರಿಮಳ ಮಗಳ
ಹಾ ಓ
ಬಾರ.
ಅಯ್ಯೋ, ಇವ್ರು ಯಾರು ಗಂಡಸ್ರ? ಹಾ, ಗಂಡಸರ? ಇಬ್ಬರು ಗಂಡಸರು ಇವತ್ತ ನೋಡತ್ತಾಳ. ಹಂಗಾರೆ ನೀವು ಗಂಡಸಲ್ಲ?
ಅದು ಹಂಗಲ್ಲ, ಅಂದ್ರ ಮಂದಿ ಗಂಡ್ಮಕ್ಳು ನೋಡ್ರ ಗೌರವ ಜಾಸ್ತಿ.
ಹಾ ಹೇ, ನಾ ಮಂದಿ ಗಂಡ್ಮಗಲ್ಲ, ನಿನ್ನ ಗಂಡ್ಮಗಣ ಮದುವೆ ಆಗವ ತಮ್ಮ. ಅವ್ವ,
ಹಾ ಹಾ, ಇಲ್ಲ ನಾ ಮಾತಾಡ್ತೀನಿ ಸಮಾಧಾನ.
ಏನಿದು ಬೊಂಗ? ಯಾವ ಫ್ಯಾಕ್ಟ್ರಿ ಇದು?
ಬೋಂಗ ನೀ ನನ್ನ ಮಕ್ಕಳಿಗೆ ದನಿ ಬೋಂಗ ಅಂದಿ?
ಹಾ, ಸರಿ ಸರಿ. ಅಂದ್ರ
ಆಗ ಈ ಊರಾಗ ಯಾರ್ದು ಇಲ್ಲ ನಂಗೆ ದನಿ ಕೋಗಿಲೆ ಕೋಗಿಲೆ ಕರ್ದಂಗ ಕತೆಗೆ ಕರೆದ್ರ.
ಹೋಗಿಲ್ಲ ಅಲ್ಲ, ಅದು ಕಾವು ಕಾವು ಕಾಗಿತ್ತು ಅನ್ಸಾತ್ ನನಗ.
ಹ
ನಿಮ್ಮ ಮೈಕ್ ತೆಗೆದಿಟ್ಟು ಮಾತಾಡ್ರಿ ಕೇಳಿಸ್ತತಿ.
ಯಾ
ಯಾ ನಮನಿ ಅದ?
ಹಾ ಸೋಮವಾರ ಸೋಮವಾರ ಮಾತಾಡ್ತೀನಿ.
ಹ್ಮ್ ಕಳ್ಸ್ಲಿಕ್ಕಂದ್ರ ಮತ್ತೆ ನೀ ನಿಂತು ಹೋಗಲ್ಲ. ಕಳ್ಸ್ಲಿಲ್ಲ ಅಂದ್ರ ಅಲ್ಲಿಂದ ಅದಕ್ಕೆ ಬಂದಿನ ಎಲ್ಲಿ ಮಟ?
ಹಾ, ಕಳಿಸ್ತೀನಿ ಕಳಿಸ್ತೀನಿ. ದೂರ ನಿಂತು ಮಾತಾಡ್ಬೇಕಾ?
ಹಾ ಸರಿ, ಇಲ್ಲೇ ಮಾತಾಡ್ಬಿಡ್ತೀನಲ್ಲ.
ದೂರ ದೂರ ನಿಂತು ಮಾತಾಡ್ಬೇಕು. ಹಾ, ಮಾತಾಡ. ಯಾವ ಮಗಳ, ಅವ್ರು ನೀನ್ ನೋಡಕ್ ಬಂದಾರಪ್ಪ, ಏನೋ ನೀನ್ ಕೇಳ್ತಾರತ್ತ, ಅದು ಮಾತಾಡುವ.
ಹ್ಮ್ ಹ್ಮ್ ಹಾ
ಹಾ,
ಯಪ್ಪ ಯಪ್ಪ ನನಗೆ ನಾಚಿಕೆ ಬರ್ತೈತಿ, ನೀನ ಮಾತಾಡ್ಲಾ?
ನನ್ನ ಮಗಳು ಲಾಸ್ಟ್ ಆಗತ್ತ.
ನಿಮ್ ನಾ ಸಾರಿ ಬೈ ಫಸ್ಟ್.
ಇಲ್ಲಿ ಇಲ್ಲಿ ಮಾತಾಡ, ಒಂದೆರಡು ಮಾತಾಡ.
ಯಪ್ಪ, ನಂಗೆ ಅಂಜಿಕೆ ಬರಾಕತ್ತೈತಿ.
ಏ ನಾನು ಹಗ್ ಮಾಡು ಎಲ್ಲ ಕಡಿಮೆ ಆಕೈತಿ, ಅಂಜಿಕೆ ಹೋಗೈತಿ, ಬಾಯ್.
ಒಲ್ಲೆ ಯಾವಾರ ಇನ್ನ ಮದ್ವೆ ಆಗಲ್ಲ, ಹಗ್ಗ ಮಾಡಂತಾನ ಯಪ್ಪ ಇವ.
ಏನಂದ?
ಹಗ್ಗತ್ತ ಹಗ್ಗ.
ಹೌದಾ?